ಏನೇನದ ಹಕ್ಕಿಕತ್ ಏನೇನಾತು? ಅಲ್ಲಿ ಸ್ಟೇಷನ್ ಹೇಳಿದ್ವಿ, ಅಂದ್ ಗಡಬಡದಾಗ ಹೇಳಿದ್ವಿ, ಅಲ್ಲಿ ಸಾಹೇಬನ ಮುಂದೆ ನಾವು ಏನಾಗ್ತದ ಅಲ್ಲಿ ಕೇಳಾಕ ಬರ್ದಂಗ ಆತ. ಏನೇನಾತ್ ಹೇಳ.
ಅದ್ರಿ ಸಾಹೇಬ್ರ, ಈ ದಸರಾಕ್ರಿ ಕೋಲಾಟ ಆಡ್ತಾರಂತ್ರಿ.
ಹಾ,
ಕೋಲಾಟ ಆಡ್ತಾರಂತ ಪಟ್ಟಿಗ್ ಬಂದ್ರ ನಾವ್ ನಾಲ್ಕೈದು ಮಂದ್ರಿ.
ಎಲ್ಲ ನಿಮ್ ಮನಿಗೆ? ನಾವು ಇಲ್ಲೇ ರೋಡ್ನಾಗ.
ಹಾ, ಮನಿಗ್ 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 ಬಂದ್ರಿ ಮನಿಗ್ರಿ.
ಹಾ
ಪಟ್ಟಿ ನಮ್ಗ್ ಎಷ್ಟ್ ಇದ್ದದ ಅಷ್ಟ್ ಕೊಡ್ತಾರ, ನಮ್ ಭಕ್ತಿ ಇದ್ದಷ್ಟ್ರಿ.
ಹೌದು, ಅಷ್ಟೇ ಇರ್ತತಿ.
ಏ ಅಷ್ಟ್ ಕೊಡ್ ಇಷ್ಟ್ ಕೊಡ್ ಅಂತ ಅನ್ನಕತ್ತಾರ್ರಿ ಅವ್ರ.
ಏನ್ ಸತಾನೆ ಒಂದ್ ಮಾತ್ ಕೇರ್ ಕೇರ್ಬೋದು.
ನಮ್ಗ್ ಎಷ್ಟ್ ಇದ್ದದ ಅಷ್ಟ್ ಕೊಟ್ಟು ಕೊಡ್ತಾವ ಅಂತಂದ್ರಿ.
ಹಾ,
ನಾ ಕೊಡ್ತಾವ ಅಂದ್ರ ಅಷ್ಟಕ್ಕನ ಬಾ ಕೆಟ್ಟ ಬಡದ್ರಿ, ನನ್ ತಿರ್ತಿರಿ ಬಡದ್ರಿ ಬಡದ್ರಿ ಸಾಹೇಬ್ರ, ಬಾ ಕೆಟ್ಟ ಬಡದಾರ್ರಿ.
ನೀನು ಬಡದ್ರು ಅವ್ರು? ಎಷ್ಟ್ ಬಂದಿದ್ರು ಅವ್ರು?
ಒಂದ್ ನಾಲ್ಕೈದ್ ಮಂದಿ ಇದ್ರಿ.
ನಾಲ್ಕೈದು ಮಂದಿದ್ರು.
ಹಾ ಸಾಹೇಬ್ರ,
ಎಲ್ಲಿ ಇರ್ತಾರ ಈಗ ಅವ್ರು?
ಇಲ್ಲಿ ಯಾವ್ದಾರ ಓಣ್ಯಾಗ ಮಾಡತ್ತಿರ್ಬೇಕ್ರಿ ಅವ್ರ ಪಟ್ಟಿರಿ.
ಪಟ್ಟಿ ಮಾಡತ್ತಾರ ಇಲ್ಲಿ. ಹತ್ತು ಬಾ, ಹತ್ತು ಹಿಂದ ಹತ್ತು ಹೋಗುದು.
ಹಾ ಸಾಹೇಬ್ರ,
ಎಲ್ಲಿ ತೋರಸ್ ನನಗೆ, ಯಾವ ಊರ್ ತೋರಸ್.
ಈ ಓಣ್ಯಾಗ ನೈಡ್ರಿ ನೋಡುನ್ರಿ.
ಇಲ್ಲ ನಡಿ.
ಹಾ ರೀ.
ಅಣ್ಣ ನಮಸ್ಕಾರ ರೀ. ಮಾನಮ್ಮಿ ಕೋಲಾಟ ಇಡ್ಬೇಕಂತ ಮಾಡ್ಯಾವ್ರಿ ದಸರಾಕ. ನಿಮ್ಮ ಕೈಲಿ ಆದ ಧನ ಸಹಾಯ ಬರ್ತಾರಣ್ಣ ನೋಡ್ರಿ, ಎರಡ್ನೂರು ರೂಪಾಯಿ.
ಹೆಸರು ಏನೇನ?
ಏ ಪುಣ್ಯ ತಗೋ, ಅವ ಹನ್ನೊಂದು ರೂಪಾಯಿ ಕೊಡಾಕ್ ಬಂದಿದ್ದ.
ಏ ಯಪ್ಪ, ಹೆಸರು ಕೇಳ್ರಟ.
ಹೆಸರು ಗೊತ್ತೋ ಪಕ್ಕೀರವ. ಕಾಕಾ ನಮಸ್ಕಾರ ರೀ.
ನಮಸ್ಕಾರಪ್ಪ. ಏನ್ ಹುಲಿ ಹುಡುಗಿರ್ ಮತ್ತ?
ಈ ಸಲ ದಸರಾಕ್ರಿ ಕೋಲಾಟ ಇಡ್ಬೇಕ್ ಮಾಡ್ಯಾವ.
ಹೌದ್ರ? ಕೋಲಾಟ ಕೋಲಾಟ ಇಡ್ತೀರ ಏನ ಚಕ್ಕನ್ ಆಡ್ತೀರ?
ಹಾ,
ಕೋಲಾಟ ಕೋಲಾಟ.
ಕೋಲಾಟಪ್ಪ ಹಿಂಗ. ಹಾ, ಇದ್ರೊಳಗ ಆಡ್ತಾರ ನೋಡ್ರಿ ಸಿನಿಮಾದಾಗ ಅದು.
ಹಾ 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 ಹಾ. ಈ ಪೇಪರ್ ಜಾತಕ್ ಬಂದಾಳ ಒಮ್ಮೆಲೆ ಅದ.
ಆಕಿ ಆಡ್ತಾಳ ಅಂತ ಕೋಲಾಟ.
ಏ ಹೋರ್ ಮನಿಗೆ ಹೋರ್ ಮನಿಗೆ ಏನ್ ಮತ್ತೆ ಪೇಪರ್ ಇವ್ರು ಒಮ್ಮೆಲೆ.
ಏ ಕಾಕಾ ಕೊಡಪ್ಪ ರೊಕ್ಕ ಕೊಡ್ನಿ.
ಏ ಇದು ಏನು ರೊಕ್ಕ ಬೇಕು ರೊಕ್ಕ ಅಂತ ರೊಕ್ಕ ಹೇಳ್ರಿ.
ಕೊಡಪ್ಪ, ನೂರ್ ರೂಪಾಯಿ ಬರ್ಕೋ ಕಾಕಂದ.
ಏನು
ನೂರ್ ರೂಪಾಯಿ ಕೊಡತಿ, ಎಷ್ಟು ಮಾತಾಡತಿ ಏನ?
ಹೌದ ಹೋಗ ಇನ್ನ ನಾವು ಎಟ್ ಕೊಡ್ಬೇಕು ಆಮೇಲೆ.
ಕೊಟ್ಟೆ ಇಸ್ಕೋಬೇಕ್, ಹಂಗೆಲ್ಲ ಬಾಯ್ ಮಾಡಬಾರ್ದ, ಗೊತ್ತಾಗುಲ್ಲ.
ಮತ್ ನೋಡ್ಲ ಬೇವರ್ಷ ಅನ್ನತಾರಂದ್ರ ಬಾ ನೀ.
ಹಿರಿಯರ ಅವ್ರ ಅಣ್ಣವ್ರನ್ನ. ಹಾ, ಹಿರಿಯರ್ ಮತ್ತ ಅಣ್ಣವ್ರನ್ನ ಅವ್ರ.
ಹಾ, ಮೊನ್ನೆ ನಾ ಅಂಟಿಗ್ ಬೈದಿದ್ದಕ್ಕೆ ಇಲ್ಲಿ ಬಾ ಸೀಟ್ ಕರ್ಸ್ಕೊ ನಾವು ಗೊತ್ತಾಯ್ತು ನಮ್ಗೆ.
ಹಾ ನಡಿ ಶೇನೆ ಕಾಂತಿ.
ಇವ್ರು ಕೊಟ್ಟಾರ್ಲ.
ಹಳ್ಳಿ ಮಂದಿಗೆ ಕೋಲಾಟದು ಗೊತ್ತಿರಂಗಿಲ್ಲ, ಮತ್ತ ಅವ್ರು ಬೇಯವ್ರನವ್ರ
ಮತ್ ನಾವ್ ಈಗ ಚಾಲು ಮಾಡಾತೀವಿ ಅಂದ್ರ ನಮ್ಗ ಸಹಾಯ ಮಾಡ್ಬೇಕ, ಅಷ್ಟ್ ಮಾತಾಡ್ ತೋರಿಸ್ಬಾರ್ದು.
ಮಾಡ್ತಾರ. ಈ ವರ್ಷ ನೋಡ್ತಾರ, ಈ ವರ್ಷ ಚಂದ ನಮಗೆ ಕೋಲಾಟ ಆಡಿದ್ರು ಅಂದ್ರೆ ಮುಂದಿನ ವರ್ಷ ಸುಮ್ನೆ ರೊಕ್ಕ ಕೊಡ್ತಾರು.
ಮತ್ ನಾ ಅದನ್ನ ನಾ ಹೆಂಗ್ ಕಲಿಸ್ತೇನೆ?
ಹಾ ಅಣ್ಣ, ದಸರಾಕ ಕೋಲಾಟ ಇಟ್ಟಾರ್ರಿ, ಏನಾರ ಕೈಲಿ ಸಹಾಯ ನೋಡ. ಅಣ್ಣಾರ ಕೇಳ್ಕೊಡ್ದ ಕೈಯಾಗ ಇಟ್ಕೊಂಡ್ ಕುಂತಾರ.
ಮತ್ ಈ ಅಣ್ಣ ನೋಡ್ ಹೆಂಗದಾನ್, ಮುದುಕ ಕೇಸ್ ಹೆಂಗ್ ನಂಗ್ ಮಾತಾಡಿದ.
ಬರ್ತಾರಣ್ಣ. ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು ಹಿರಿಯರ ಬಗ್ಗೆ, ನಿನಗೇನು ಗೊತ್ತಾಗೋದಿಲ್ಲ ನಿನಗೆ ಗೊತ್ತ.
ಗಂಗಪ್ಪಣ್ಣ ಕಾಣ್ಲಿ, ಅವಂಗ ಹೇಳ ಬಿಡ್ತೇನೆ ನಿಮ್ಮ ಅಪ್ಪ ಹಿಂಗ್ ಮಾತಾಡಿದ ಅಂತ ಕೇಸ್.
ಇವ್ರ ಕೇಳಕಲ್ಲ, ಮೊದಲಿಕಿನ ಕರ್ಕೊಂಡ್ ಬಂದಿವಲ್ಲ, ನಮಗ್ ಬುದ್ಧಿ ಮೊದಲು.
ಹಾ, ನೀ
ಹಾ,
ತಗೋ ತಗೋ, ನಿನ್ ಮಸರಿ ಕೊಡ್ತಾರ ಹೋಗ್ ಪಟ್ಟಿ ತಗೋ.
ಇರ್ಲಿ ಇರ್ಲಿ ಬಾರ್, ಇರ್ಲಿ ಬಾರ್ವಾ.
ನಾ ಅದೇನಂತ ಅಷ್ಟರ ಪಟ್ಟಿ ಕೊಡತಾರ, ನಿನ್ ಮಕ್ಕಕ್ ಯಾವ ನೂರ್ ರೂಪಾಯಿ ಕೊಡೋರ್?
ಈ ನೀ ಏನ ನಿಮ್ಮಲ್ಲಿ ಜಗಳ ಮಾಡಕ್ ಬಂದಿಯೋ ಏನ್ ಪಟ್ಟಿ ಮಾಡಕ್ ಬಂದಿಯೋ?
ಮತ್ ನೀ ಸುಮ್ಕ ಬಾರ.
ಇದಾರೆ ಇವ್ರೇನವ್ರು?
ಇಲ್ಲೇ ಅದಾರ ನೋಡ್ರಿ ಸಾಹೇಬ್ರ, ಇವ್ರ ನೋಡ್ರಿ,
ಹೇಳಿ ತಳಗಿಳಿ.
ಇವ್ರ ನೋಡ್ರಿ ಸಾಹೇಬ್ರ, ಬರ್ರಿ ಈ ಕಡೆ.
ಹ್ಮ್ ಏನ್ ಪಟ್ಟಿ ಮಾಡತ್ತೀರಿ?
ಅದ ಅದ ರೀ, ಮಾನಮ್ ಬಂತಲ್ರಿ ದಸರಾ ರೀ,
ಓಹೋ, ದಸರಾ ಪಟ್ಟಿ ಮಾಡತ್ತೀರಿ, ಕೋಲಾಟ
ಸರ್ ಕೋಲಾಟ ಆಡ್ತೇವ್ರಿ.
ಕೋಲಾಟ. ಹಾ, ಕೋಲಾಟ ರೀ.
ಆಡತ್ತೀರಿನ?
ಅಂದ್ರ ಇದ ವರ್ಷ ಸ್ಟಾರ್ಟ್ ಮಾಡಿದೇವ್ರಿ ಕೋಲಾಟ ಇಡ್ಬೇಕಂತ ಹೇಳಿ.
ಹ್ಞೂ, ಎಟ್ಟೆಟ್ ಮಾಡತ್ತೀರಿ ಪಟ್ಟಿ?
ಪಟ್ಟಿ ಅವ್ರ ಕೊಟ್ಟಟ್ರಿ.
ಅವ್ರ ಕೊಟ್ಟ ಇಸ್ವಾತೀರಿ ಮತ್ತೇನ್ರ ಧಮಕಿ ಮಾಡಿ ಮಾಡಿ ಏನೋ ಮ ರೊಟ್ಟಿ ಪದ ಇದನ್ನ ರೊಕ್ಕ ಏನೋ ಜಾಸ್ತಿ ಇಸ್ವಾತೀರಿ ಅಂತಲ,
ಇಲ್ರಿ ಸಾಹೇಬ್ರ.
ಯಾ ಯಾ
ಮಂದಿನ ಬಡಿಯಾತೀರಿ ಅಂತಲ.
ಏ ಸಾಹೇಬ್, ಅಂತದೆಲ್ಲ ಮಾಡಿಲ್ರಿ ನಾವ್.
ಸಾಹೇಬ್ರ, ನನ್ ದುಬ್ದಾಗ ಒಂದ್ ಎಲ್ಲೋ ಬಡ್ದ ಬಿಟ್ಟಲ್ರಿ, ಹಂಗ್ ಬಡದ್ ಬಂದಾರ ನನ್ರಿ.
ಹ್ಮ್ ಅವ್ನು ಬಡ್ದಿರ್ಲ ಸರಿಯಾಗಿ ಕರೆಕ್ಟ್ ಹೇಳ ಮಗ.
ಇವ್ ಇವ್ ಬಾ ಇವ್ ಬಾ ಬಡ್ದ ನೋಡ್ರಿ, ಇವ್ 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 ಬಾ ಬಡ್ದ ನೋಡ್ರಿ.
ಇವ ಇವ ನಾ ಮಾತಾಡ್ತೀನಿ ನೋಡಿ, ಸುಮ್ ನಿಂತ್ರನಿ. ಇವ್ನ್ಯಾಕ್ ಬಡದ್ರ? ಹಾ, ನಮಗೆಲ್ಲಾ ಮೆಸೇಜ್ ಇರ್ತಾವ ಮಗನ.
ಬಡ
ನೀ ಏನು ಭಯ ಉಂಡು ಇವ್ರು ಬೆನ್ನ ಐತ್ ಕೆಲ್ಸ ಪಟ್ಟಿ ಮಾಡತಿ? ಓ ಬಾಂಡೆ ತಿಕ್ಕೋದ್ ಬಿಟ್ಟು ಕ್ಯಾಸ್ ಇಂತ ಕೆಲಸ ಮಾಡಕ್ ಬಂದ ಇಲ್ಲಿ ಇವ್ರ ಜೋಡಿ.
ಇಲ್ರಿ ಸರ್. ಸಾಹೇಬ್ರೆ, ನಾವ ಕೋಲಾಟಕ್ ಮುಂದ್ ಬರ್ರಿ ಅಂದ್ರೆ ಹಿಂದಿನ ಮತ್ತೆ ಹೆಣ್ಮಕ್ಳ ಹೆಂಗ್ ಬರ್ತಾವ್ರಿ? ಹೆಣ್ಮಕ್ಳ ಅಂತ ಏನ್ ತಿಳ್ಕೊಂಡ್ರಿ ಸಾಹೇಬ್? ಎಲ್ಲದಕ್ಕೂ ಹಿಂದ್ ಹೆಣ್ಮಕ್ಳ ಮುಂದ್ ಇರ್ಬೇಕ್ರಿ, ಅದಕ್ ನಾ ಮುಂದ್ ಅದೇನ್ರಿ.
ಏ ಒಂದು ಮೈಕ್ ತರೋಗು, ಒಂದ್ ಮೈಕ್ ತರೋಗು, ಭಾಷಣ ಮಾಡಕ್ ಹಚ್ಚು ನೋಡು.
ಹಾ, ಬಡಿಯಾಕು ಮುಂದಿದ್ಯಾ ನೀ?
ಜಾಸ್ತಿ ಮಾತಾಡಕ್ ಹೋಗ್ಬೇಡ.
ಆಕಿ ಆಕಿ ಒಂದ್ ಸ್ವಲ್ಪ ಬಾಯಿ ಮುಂದಾಗಿ ಹುಟ್ಟಾಳ ತಗೋರಿ ಹಂಗ ಇರಕ್.
ಬಾಯ್ ಮುಂದ ಆಗಿ ಹುಟ್ಲಿ ಹಿಂದಾಗಿ ಹುಟ್ಲಿ ಅಪ್ಪ, ನಮ್ ಕೈಯಾಗ ಸಿಕ್ಕ ಮೇಲೆ ಎಲ್ಲ ಬರಬ್ಬರ. ಹಾ ಹಾ,
ಸಾಹೇಬ್ರ, ಕ್ಲಿಯರ್ ಆಗ ನಡದ ವಿಷಯ
ಸಾಹೇಬ್ರೆ, ನಾವೇನ್ ತಪ್ಪ ಮಾಡಿಲ್ರಿ
ಈಗೇನ ಕರೆಕ್ಟ್ ಹೇಳವ ಮತ್ತೇನ ಲಾಟಿ ಬೇಕು, ಮತ್ತೆ ಸ್ಟೇಷನ್ ಹೋಗಿ ಮತ್ತೆ ಬೇರೆ ಬೇರೆ
ಇಲ್ಲ, ನಡದ ವಿಷಯ ಕ್ಲಿಯರ್ ಆಗಿ ಕೇಳ್ಕೊರಿ ಸಾಹೇಬ್ರ.
ನೋಡಿರ ಜಿಗ್ಗಾನ ಸಿನಿಮಾ.
ಗೊತ್ತೈತ್ ಬಿಡ್ರಿ,
ನೀ ಏನ್ ಕರಿಮ
ಸಾಹೇಬ್ರ ಸಾಹೇಬ್ರ ಬಾ ಕೆಟ್ಟ ಬಡವ್ರ ನನ್ರಿ.
ಯಾಕೆ ಬಡ್ದ ಅವ್ನು?
ಬಡ್ದವ್ರ ಇಲ್ಲ ಅಂತ ಅನ್ನಂಗಿಲ್ರಿ.
ದಾದಾಗಿರಿ ಮಾಡ್ಕ್ಯಾರ ಮಕ್ಕಳ ಪಟ್ಟಿ ವಸೂಲಿ ಮಾಡತ್ತೀರಿ,
ಇಲ್ಲ ಇಲ್ಲ, ಹಂಗಿಲ್ರಿ, ನಾವೇನ್ ದಾದಾಗಿರಿ ಮಾಡತ್ತಿಲ್ರಿ.
ಮತ್ತೇನ್ ಮಾಡತ್ತೀರಿ?
ಇವತ್ ಏನಾತ್ರಿ, ಆ ಊರ್ ಹಿರಿಯರ ಅವ್ರ ರೀ, ದಸರಾಕ ಕೋಲಾಟ ಇಡ್ಬೇಕಂತೇಳಿ ನಾವ್ ನಿರ್ಧಾರ ಮಾಡಿದ್ವಿ.
ಹೌದು,
ಹಂಗಾರ ಒಂದೇಕ ಅವ್ರ ಮನಿಗೆ ಪಟ್ಟಿಗೆ ಹೋಗೋಣ ಅಂತೇಳಿ ಪಟ್ಟಿಗೆ ಹೋದ್ರಿ.
ಹಾ,
ಅಲ್ಲಿ ಏನಾತ್ ನಡಿ ಗೊತ್ತತ್ರಿ?
ಅಲ್ಲೇನಾತಲೆ
ಆ ಸಾಕಾರ ನೀವ್ ಹೇಳ್ತೀರ, ನಾ ಹೇಳ್ರ. ಹಾ,
ಹೇಳುವ ನೀನಾರು ಹೇಳ
ಏನಾತ್ ಗೊತ್ತತ್ರಿ ಅವತ್ತ ಅಲ್ಲಿ?
ಏನಾತೆ?
ಏ ಸಾವ್ಕಾರ ಹೇಳ್ತಾರ ತಡಿಯಪ್ಪ.
ಏನಾತ್ ಗೊ
ಏ ಕರಿಮಣಿ ಬಾಯಿ ಮುಚ್ಚ.
ಸಾಹೇಬ್ರೆ. ನಾ ಹೇಳ್ತೇನ್ ನೋಡ್ರಿ, ಅವ್ರ ಏನೇನ್ ಮಾಡ್ಯಾರ ಅನ್ನೋದ.
ಏ ನೀನ್ ಹೇಳ್ತಿ ಸುಮ್ ನಿಂದ್ರ, ಅವ್ ಹೇಳ್ತಾರ.
ಏನಾತ್ ಗೊತ್ತತ್ರಿ ಅಲ್ಲಿ?
ಏನಾತಪ್ಪ?
ಎಲ್ಲಾರು ಒಂದ್ ಸ್ವಲ್ಪ ಆ ತಾರೀಕಂಬ ನೋಡ್ರಿ.
ಛೆ, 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 ಛೆ.
ಯಾಕ ಏ
ಮಾನಾಂತ ಬಾ ಸನೇಕ ಮಾನಾನ್ ಬಾ ಅಂದ್ರ ಧೂಳ ತೆಗಿಬೇಕು, ಬಣ್ಣ ಹಚ್ಬೇಕು, ಸುಣ್ಣ ಹಚ್ಬೇಕು, ಅಡಿಗೆ ಮನಿಗ್ ಮಟ್ಟಿ ಹಚ್ಬೇಕು, ಹಾಸಿಗೆ ಒಳಗದ್ ಹಾಕ್ಬೇಕು. ಆ ನಾನಾ ವಿಚಾರ ಮಾಡಿ ನಾನಾ ಚಿಂತೆ ಮಾಡಿ ಚಿಂತೆ ಮಾಡಿ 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 ನನ್ ತಲೆಗೆ ಅನ್ನೋದು ಮೊಸರು ಗಡಿಗೆ.
ನಾ ಸುಣ್ಣ ಹಚ್ಲಿ, ನಾ ಬಾಂಡೆ ಬೆಳಗ್ಲಿ, ನಾ ಒಗ್ಯಾನ ಒಗಿಲಿ?
ನೀ ಒಯ್ಯ ಅಂತ ನಾ ಅಂದಿಲ್ಲ.
ಹಾ
ಹೆಂಗಿದ್ರು ಆಳ್ಗಳು ಸಿಗ್ತಾವ, ಆಳ್ಗಳು ತಗೊಂಬಂದ ಹಚ್ಚಿದ್ರ ಧೂಳ ಹೊಡಿತಾರ, ಸುಣ್ಣ ಹಚ್ತಾರ, ಬಣ್ಣ ಹಚ್ತಾರ, ಎಲ್ಲ ಮಡಿ ಮಾಡ್ತಾರ ಹೊಕ್ಕಾರ. ಏನ್ ಅಮಾಸೆ ಎರಡು ದಿವ್ಸ ಉಳಿತಿ, ಅಮಾಸೆ ಆದ್ ಮರ ದಿವ್ಸ ಗಟ್ಟಿ ಬರ್ತಾವ.
ಇನ್ನ ಇನ್ನ ನಾಕ್ ದಿನ ಐತಿ, ಯಾಕ್ ಬಡ್ಕೋತಿ?
ಅದೇನ್ ವಿಚಾರ ಐತಿ?
ಯಾರನ್ನಾರ ಕರ್ಕೊಂಬಂದ್ ಹಸ್ತನ್ ತಗೋಣ.
ಹಚ್ಚಬೇಕ ನನಗಂತಿ ನಿಗುದಿಲ್ಲ ಏನ
ಹಸ್ ಹಸ್ತನ್ ತಗೋ, ಯಾಕ್ ತಲೆ ಕೆಡಿಸ್ಕೋತಿ?
ಏನ್ ಮಾಡ್ಬೇಕು ಮಾಡಿ ವಿಚಾರ ಇಲ್ಲ.
ಹಸ್ತನಂತ ಹೇಳಿಲ್ಲ, ಯಾಕೆ ಒದರಾಡ್ತಿ?
ನಮಸ್ಕಾರ ರೀ.
ಹಾ ನಮಸ್ಕಾರ ನಮಸ್ಕಾರ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಏನ ಟೀಮ್ ಕಟ್ಕೊಂಡ್ ಬಂದಿರ ಅಷ್ಟ್ರು?
ಹಂಗಾರಿ ನಿಮ್ ಕಡೆನ ಕೆಲಸ ಇತ್ರಿ, ಅದ್ರ ಸಲುವಾಗಿ ಬಂದಿದ್ರಿ.
ಹಾ ಹೌದು, ಏನಪ್ಪಾ?
ಈಗ ಮಾನವಿ ಬಂತಲ್ರಿ ದಸರಾ ರೀ.
ಹಾ ಬಂತ್ಲಾ?
ದಸರಾಕ್ ಏನ್ ಮಾಡ್ಬೇಕ್ ಮಾಡ್ಯಾವ್ರಿ ಈ ವರ್ಷ?
ಹಾ
ಕೋಲಾಟ ಇಡ್ಬೇಕ್ ಮಾಡಿದವ್ರಿ.
ದಾಂಡ್ಯ ದಾಂಡ್ಯ ಅಂತಾರ ನೋಡ್ರಿ.
ಹೋ ಹಿಂಗೇನೋ ಬರ್ದ
ಹಾ ಹಾ ಹಾ.
ಹಾ ರೀ,
ಖರೆ, ನಮ್ಮೂರಾಗ ಎಲ್ಲಿ ಆಡ್ತಾರೋ ಅದನ್ನ?
ನಮ್ ಊರಾಗ ಆಡಂಗಿಲ್ರಿ.
ಅದ ಅದ ರೀ, ಅದ ಚೇಂಜ್ ಮಾಡೋದೈತಿ.
ಹಾ
ಎಲ್ಲಾ ಸಿಟಿ ಒಳಗ್ ಮಾಡ್ತಾರ ಅಂತಾರ ಜನ, ನಾವು ಒಂದ್ಸಲ ಹಳ್ಳಿ ಒಳಗ್ ಮಾಡ್ ನೋಡೋಣ.
ಹೌದು, ನಮ್ ಊರಾಗ ಹುಡುಗರಿಗೆ ಬರ್ತೈತಿ ಅದ.
ಹಾ ಬರ್ಬೋದ್ಲ, ಅದಕ್ಕೇನ.
ಏ ಕಲ್ಕೋತಾರ ಬಿಡ್ರಿ, ಏನ್ ಯೂಟ್ಯೂಬ್ ದಾಗ ನೋಡ್ರಿ ಕಲ್ಕೋತಾವ ಈಗಿನ ಹುಡುಗರು ಏನ
ಹಾ ಈಗ ಏನಪ್ಪಾ ಮಾರಾಯ, ಒಂದ ಯೂಟ್ಯೂಬ್ ಒಂದ್ ಬಂದತೆ, ಎಲ್ಲಾರು ಅದನ್ನ ನೋಡಿ ಕಲಿಯಾತಾರ.
ಕಲಿಯಾತಾರ್ರಿ.
ಹಾ
ಈಗ ಎಲ್ಲಾ ಹೆಂಗ್ ಸಿಟಿ ಮಂದಿನ ಆಡೋದ್ ಯಾಕೆ, ನಾವು ಆಡೋಲ್ಲ.
ಹಾ ಆಡು ತೋರ್ಲ ಆಡುನ.
ಮತ್ತ ನಾವು ಮುಂದಾದ್ರ ಮತ್ತ ಆಮೇಲೆ ಮಕ್ಳು ಬರ್ತಾವ.
ಬರ್ತಾವ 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 ಬರ್ತಾವ.
ಹಾ
ಅದಕ್ಕ ರೀ, ಅದಕ್ಕ ಒಂದ್ ಸ್ವಲ್ಪ ಕೋಲಾಟ ಇಟ್ಕೊಂಡ್ರಿ, ಅದಕ್ಕೆಲ್ಲ ಮತ್ತ ಸ್ವಲ್ಪ ಖರ್ಚು ಅದು ಆಕತ್ತಲ್ರಿ.
ಹಾ
ಅದಕ್ಕ ಸ್ವಲ್ಪ ಪಟ್ಟಿ ಮಾಡತ್ತಿದ್ವಿ.
ಹಾ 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 ಹೌದ್ ಹೌದ್ ಹೌದು.
ಮತ್ ಹೆಂಗಿದ್ರು ಊರ್ ಹಿರಿಯಾರ್ ನೀವು. ಹಾ, ಅದಕ್ಕ ಫಸ್ಟ್ ನಿಮ್ ತಲೆ ಬಂದ ಹೇಳೆ ಪಟ್ಟಿ ಮಾಡಕ್ ಹೋದ್ರ ಅಂತೇಳಿ ಬಂದಿದ್ದೀರಿ.
ಹಾ ಹೌದು, ಫಸ್ಟ್ ನನ್ ಕಡೆನ ಬಂದಿರಿ.
ಹ್ಞೂನ್ರಿ ಹ್ಞೂನ್ರಿ.
ಹಾ ಇಂಥದಕ್ಕೆಲ್ಲಾ ಪ್ರೋತ್ಸಾಹ ಕೊಡಾಕ ನಾ ಎತ್ತಿದ ಕೈಯ. ಏನ್ ಏನ ಏನ್ ಮಾಡೋರ್ ನೀವು ಹೇಳು?
ಈಗ ನೋಡ್ರಿ ಒಂಬತ್ ದಿವ್ಸ ರೀ, ಒಂಬತ್ತು ದಿವ್ಸ ಕೋಲಾಟ ಇಡಾವ್ರಿ.
ಹಾ ಹಾ ಹಾ
ಒಂಬತ್ ದಿವ್ಸ ಒಂಬತ್ತನೇ ದಿವ್ಸಕ್ಕ ಕೋಲಾಟದಾಗ ಯಾರ್ ಚಂದ ನಮಗೆ ಆಡ್ತಾರಲ್ಲ ಅವ್ರಿಗೆ ಪ್ರೈಸ್ ಅದು ಕೊಡ್ಬೇಕಂತ ಮಾಡ್ಯಾವ್ರಿ.
ಹಾ ಹೌದು ಖರೆ.
ಹ್ಞೂನ್ರಿ.
ಒಂಬತ್ ದಿನ ಕಂಟಿನ್ಯೂ ಬಂದ್ ಒಂಬತ್ ದಿನ ಚಲೋ ಕೋಲಾಟ ಯಾರ್ ಆಡ್ತಾರಲ್ಲ ಅದ್ ಮೂರ್ ಬಕ್ಷಿಸ್ ಇಟ್ಟು ಬಿಡೋನು, ಒಂದನೇ ನಂಬರ್ ಎರಡನೇ ನಂಬರ್.
ಹಾ ಹೌದಪ್ಪಾ, ಈಗ ನೀವು ಒಂಬತ್ ದಿನ ಕೋಲಾಟ ಆಡ್ತೀರಿ, ಅದಕ್ಕೇನ್ ಬರಬ್ಬರ ಐತದ.
ಹಾ
ಈಗ ಕೋಲಾಟ ನೋಡಾಕ ಊರಾನ್ ಮಂದಿ ಎಲ್ಲಾ ಬರ್ತಾರ, ಹೆಂಗಸರು ಬರ್ತಾರ, ಗಂಡಸರು ಬರ್ತಾರ, ಹುಡುಗರು ಬರ್ತಾರ, ಮರಿ ಬರ್ತಾರ, ಮಕ್ಳು ಬರ್ತಾರ.
ಬರ್ತಾರ್ರಿ. ಹಾ,
ಅವ್ನ ಹಂಗ ಕಳ್ಸೋರದ್ರಿ ನೀವ?
ಎಲ್ಲ ಅಷ್ಟನೇ ದಿನ ಪ್ರಸಾದ ಇರ್ತೈತ್ರಿ.
ಲಾಸ್ಟ್ ಅನ್ನ ಪ್ರಸಾದ ಮಾಡೋಣ್ರಿ.
ಹಾ
ಇರ್ಲಿಪ್ಪ, ಲಾಸ್ಟ್ನೇ ದಿನ ನಾನು ಪ್ರಸಾದ್ ಮಾಡು ನನಗೂ ಕೊರ್ತೈತ್ಯಾ.
ಹಾ
ಈಗ ನೋಡ, ಅಡಿಗೆ ಮಾಡೋ ಟೈಮ್ದಾಗ ಬಿಟ್ಕೊಟ್ಟು ಬಂದ ಕೋಲಾಟ ನೋಡ್ತಿರ್ತಾರ, ಇಲ್ಲಿ ನೋಡ್ತಿರ್ತಾರಲ್ಲ ಮತ್ತ ಅಡಿ
ಹಾ ಹೌದೌದೌದು.
ಏ ಬರೋಬರ್ ಬರೋಬರ್ ಈ ಪಾಯಿಂಟ್
ಅಡಿಗೆ ಮಾಡೋ ಟೈಮ್ದಾಗದ.
ಹಾ
ಈ ಕೋಲಾಟ ಮುಗಿಬೇಕಾರ ಹತ್ತು ಹನ್ನೊಂದು ಗಂಟೆ ಆಕತಿ.
ಹ್ಞೂನ್ರಿ,
ಹಾ.
ಮನಿಗ್ ಹೋಗಿ ಅಡಿಗೆ ಮಾಡಕ್ ಎಲ್ಲಿ ಆಕತಿ ಅವ್ರಿಗೆ?
ಆಗೋದಿಲ್ಲ ಬಿಡ್ರಿ.
ಸ್ವಲ್ಪ ಏನಾರ ಫಳಾರ ಟೈಪ್ ಏನಾರ, ಒಂದನೇ ದಿನ ಉಪ್ಪಿಟ್ಟ, ಎರಡನೇ ದಿನ ಪಲಾವ, ಹಿಂಗ್ ಮೂರನೇ ದಿನ ವೆರೈಟಿ ವೆರೈಟಿ ಮಾಡ್ಕೊಂತ ಹಾಕಿ ಬಿಡ್ಬೇಕ, ಬಿಟ್ರಕತ್ಲ ಮತ್ತ.
ಈ ಅಕ್ಕದ್ ಬಿಡ್ರಿ, ನೀವ್ ಹೇಳುದ್ ಬರೋಬ್ಬರ್ರಿ.
ನೋಡ್ ನೋಡ್ ಪಪ್ಪು, ನಾ ಅಂದಿಲ್ಲ ಸಾವ್ಕಾರ್ ಕಡೆ ಹೋದ್ರ ಏನಾರ ಐಡಿಯಾ ಹೊಳ್ತಾವ ಅಂತ.
ಹಾ
ಇಲ್ರಿ, ನೀವ್ ಹೇಳ್ದಂಗ ಒಂದನೇ ದಿವ್ಸ ಪಲಾವ, ಎರಡನೇ ದಿವ್ಸ ಉಪ್ಪಿಟ್ಟ, ಮೂರನೇ ದಿವ್ಸ ಅವಲಕ್ಕಿ ಅದು ಎಲ್ಲಾ ಮಾಡ್ರಿ ಆಕತ್ ಬಿಡ್ರಿ.
ಹಾ
ಖರ್ಚು ಬಾಳ ಆಕತ್ರಿ.
ಖರ್ಚು ಯಾಕೆ ಚಿಂತೆ ಮಾಡತ್ತೀವ್ ಮರ? ಈ ಊರಾಗ ಗೌಡ್ ಇರುವಕ ಇರಕ ಇಲ್ಲಿ
ಅಲ್ಲ, ನೀವು ಎಲ್ಲಾ ಇಷ್ಟು ಪ್ರೋತ್ಸಾಹ ಕೊಡ್ತಾವ ಅಂದ್ರ ನಾವ್ ಮಾಡ್ತಾವ್ ಬಿಡ್ರಿ, ಅದಕ್ಕೆಲ್ರಿ.
ಹೇ ನಾವ್ ಇಂತಾದಕ್ಕದು ಎತ್ತಿದ ಕೈ ಓ ಮಾರಾಯ. ಏ ಏನ್ ಬೇಕು ಹೇಳಿ ನಿನಗ, ಏನ್ ಬೇಕು ಎಲ್ಲಾ ಕೊಡ್ತೇನೆ ನಾ. ಆತುಲ ದಿನ ಒಂದೊಂದ್ ತರ ಫಳಾರ ಮಾಡ್ರಿ, ಒಂದಿನ ಅವಲಕ್ಕಿ ಮಾಡ್ರಿ, ಒಂದಿನ ಉಪ್ಪಿಟ್ಟು ಮಾಡ್ರಿ, ಹಿಂಗ ಏನಾರ ಏನ್ ಏನಾರ ಐಟಮ್ ಇರ್ತಾವ ನೋಡ, ನಿಮಗ್ ಗೊತ್ತಿರ್ತೈತ್ಯಾ.
ಏ ಆಯ್ತ್ರಿ, ನೀವು ಇಷ್ಟ ಹೇಳ್ಯಾರ ಅಂದ್ಮ್ಯಾಲ್ರಿ ಒಂಬತ್ತು ದಿವ್ಸ ಒಂಬತ್ ತರ ಮಾಡ್ತಾವ್ರ. ಲಾಸ್ಟ್ ದಿವ್ಸ ಸೋನಾ ಮಸೂರಿ ಅಕ್ಕಿ ತಂದ್ ಇಡೀ ಊರಿಗೆ ಊಟ ಹಾಕಿಸ್ತಾವ್ರಿ. ನೀವು ಹಿಂಗ ಬೆಂಬಲ ಕೊಡ್ದಾವ ಅಂದ್ರ ಮಾಡಾಕೇನು?
ಹಾ ಅದೊಂದು ಸೋನಾ ಮಸೂರಿ ಅಕ್ಕಿ ತಂದ್ ಕ್ಯಾರ ಫಸ್ಟ್ ಕ್ಲಾಸ್ ಶಿರಾ ಮಾಡಿ ಕ್ಯಾರ ಅನ್ನ ಮಾಡಿ ಬದ್ನಿಕಾಯಿ ಪಲ್ಯ ಮಾಡಿ ಮಂದಿನ ಊಟ ಮಾಡಿಸಿ ಕಳ್ಸ್ಬೇಕ್ ನೋಡ.
ಏ ಅವಶ್ಯವಾಗ್ರಿ.
ಮತ್ತ ಒಂದೇ ಪ್ರೈಸ್ ಎಷ್ಟ್ ಕೊಡ್ಬೇಕಂತ ಮಾಡ್ಯಾರಿ?
ಒಂದನೇ ಪ್ರೈಸ್ ಸಾವಿರದ ಒಂದ್ ಇಟ್ಟವ್ರಿ.
ಹಾ ಹೊಚ್ಚ ಬಿಡ್ರಿ. ಸಾವಿರ ಅಂದ್ರ ಏನ್ ಬರ್ತೈತಿ ಈಗ?
ಅಲ್ರಿ ಬೇಕಲ್ರಿ.
ಹೇ ಮತ್ತು ಬೇಕಲ್ರಿ ಅಂತಿಲ್ಲ ಮರಯ. ಊರಾಗ ಪಟ್ಟಿ ಮಾಡ್ರಿ, ಕಮ್ಮಿ ಬಂದಿದ್ದಕ್ ನಾ ಅದೇನಲ್ಲ ಇಲ್ಲಿಯ ಏನ್ ಮಾಡ್ಬೇಕು ಕೊಡ್ತೈತಿ ನೀವು?
ಹಾ
ಒಂದೇ ಪ್ರೈಜ ಒಂದೇ ಪ್ರೈಜ ಹದಿನೈದು ಸಾವಿರ ಇಡ್ರಿ, ಎರಡನೇ ಪ್ರೈಜ್ ಹತ್ ಸಾವಿರ ಇಡ್ರಿ, ಮೂರನೇ ಪ್ರೈಜ್ ಐದ್ ಸಾವಿರ ಇಡ್ರಿ.
ಹದಿನೈದು. ಏ ಹೇಳ್ತಾನೆ ಕೇಳಿಲ್ಲ, ಸಾವ್ಕಾರು ಎಷ್ಟು ನಮಗ್ ಪ್ರೋತ್ಸಾಹ ಕೊಡದಾರ ಅಂದ್ರ ಎಲ್ಲಾ ನೋಡತ್ತಾರ ಅವ್ರ. ಮತ್ ನಾವ್ಯಾಕೆ ತಲೆ ಕೆಡಿಸೋನ್ ಹೇಳಿ ನೋಡೋಣ.
ಮತ್ ಒಂದನೇ ದಿವ್ಸ ಉದ್ಘಾಟನೆ ಸಾವ್ಕಾರ್ ಮತ್ ಸಾವ್ಕಾರ್ತಿ ಕೈಲೇನ ಮಾಡ್ಸೋನು.
ಇಬ್ಬರನ್ನು ಗಂಡ ಹೆಂಡತಿನ ಕರೆದು ಉದ್ಘಾಟನೆ ಮಾಡಿ
ಸಾವ್ಕಾರ್ತಿ ಮತ್ ನೀವ್ ಬರ್ಲೇಬೇಕ್ ನೋಡ್ರಿ.
ಏ ಗಂಡ ಐತಿ ಫಸ್ಟ್ ಕ್ಲಾಸ್ ರೇಷ್ಮಿ ಸೀರೆ, ನಾನ್ ರೇಷ್ಮೆ ಅರ್ಬಿ ಹಾಕೊಂಡ್ ಬರ್ತಾನ ಆತಲ.
ಅಂದಂಗ ಈಗ ಏನ್ ಮಾಡೋಣ, ಒಂದ್ ಕೆಲಸ ಪಟ್ಟಿ ಇವ್ರ ಕಡೆಯಿಂದ ಚಾಲೂ ಮಾಡಿಬಿಡೋಣ.
ಹಾ, ಸಾವ್ಕಾರ್ತಿ ಕೈಲೇ ಮಾಡಿದ್ರ ಮತ್ ಚಲೋನಲ್ಲ.
ಹಾ ಚಲೋ ಆಕತ್ತೆ, ಪಟ್ಟಿ ಇವ್ರ ಕೊಡ್ಲಿ. ಅಂದಂಗ ಸಾವ್ಕಾರ, ಪಟ್ಟಿ ಇನ್ನ ಯಾರ ಕಡೆ ವಸೂಲಿ ಮಾಡಿಲ್ರಿ, ಫಸ್ಟ್ ನಿಮ್ ಕಡೆನ ವಸೂಲಿ ಮಾಡ್ಬೇಕಂತ ಮಾಡಿದ್ವಿ ಬಂದಿದ್ದೀರಿ.
ಹಾ ಹಾ ಹಾ
ನಿಮ್ಮ ಅಮೃತ ಹಸ್ತದಿಂದ ಎಷ್ಟು ಕೊಡ್ತೀರಿ ನೋಡ್ರಂಗಾರ.
ಹಾ ಈಗ ಬುಕ್ನ್ಯಾಗ ಫಸ್ಟ್ ಹೆಸರು ನಂದ ಬರ್ತೈತಿ.
ಸರಿಲೇ ಸಾವ್ಕಾರ್ತಿಲೆ.
ನಿಮ್ದ ಬರ್ತೈತ್ರಿ.
ಏ ಬಾ ಚಲೋ ಆತ್ಲ. ಮತ್ತ ಏನ ಒಳಗ್ ಹೋಗ್ಯಾ ಟ್ರೆಜ್ರ್ಯಾಗ, ಅಲ್ಲಿ ಟ್ರೆಜ್ರ್ಯಾಗ ರೊಕ್ಕ ಇಟ್ಟನ್ಲ, ಅದ್ರಾಗ ಹೋಗ್ಯಾ ಹನ್ನೊಂದ್ ರೂಪಾಯಿ ತಂದು ಕೊಡಿವ್ರಿ. ಹೋಗ್ ಒಳಗ್ ಹೋಗ್ ಹನ್ನೊಂದ್ ರೂಪಾಯಿ ತೊಂಬಂದ್ ಕೊಡು.
ಏನಂದ್ರಿ?
ಹನ್ನೊಂದ್ ರೂಪಾಯ.
ಹನ್ನೊಂದ್ ರೂಪಾಯಿ ರೀ.
ಹಾ ಹಾ ಹಾ
ಹನ್ನೊಂದ್ ರೂಪಾಯಿ ಪಟ್ಟಿ ಕೊಟ್ಟು ನೀವ್ ಹೇಳಿದಂಗ ಒಂಬತ್ತು ದಿವ್ಸ ಒಂಬತ್ತು ಪಳಾರ ಮಾಡಿ ಆಮೇಲೆ ಪ್ರೈಸ್ ಏನು ಅಂದ್ರಲ್ಲ ಹದಿನೈದು ಸಾವಿರ.
ಹದಿನೈದು ಸಾವಿರ.
ಸಾವಿರದ ಒಂದ್
ಹಾ ಪಟ್ಟಿ ಹನ್ನೊಂದ್ ರೂಪಾಯಿ ಕೊಟ್ ಹಾ
ಹತ್ ಸಾವಿರ ಒಂದ.
ಹತ್ತು ಸಾವಿರ ಎರಡನೇ ಪ್ರೈಸ್.
ಪಟ್ಟಿ ಎಟ್ ಕೊಡವ್ರಿ? ಬರೀ ಹನ್ನೊಂದ್ ರೂಪಾಯಿ ರೀ.
ಮತ್ ಯಾಕ್ ಕೊಡ್ತಾರ? ಯಾಕ್ರ ಯಾಕ್ರಿ ಎಲ್ಲಾರು ಯಾಕಂದಿತ್ರಿ?
ಅಲ್ಲ, ನೀವು ಹನ್ನೊಂದ್ ರೂಪಾಯಿ ಹನ್ನೊಂದ್ ರೂಪಾಯಿ ಪಟ್ಟಿ ಕೊಡ್ತೇವ ಅಂದ್ರಲ್ಲ, ಅದನ್ನ ಹೆಂಗ್ ಖರ್ಚು ಮಾಡ್ಬೇಕಂತ ತಿಳಿಯವಾದ್ರ ನಮಗ.
ಹಾ ಏನಾರ ಮಾಡ್ರಿ.
ಅಟ ಸಾವ್ಕಾರಿಗೆ ತೋರ್ಸುಲ್ಲ ಅದನ್ನ ಹೆಂಗ್ ಖರ್ಚು ಮಾಡ್ತಾವ ಅನ್ನೋದ.
ಏನದ?
ರೆಡಿ
ರೆಡಿ ಡೊಮಸ್ ರೆಡಿ.
ರೆಡಿ ಹನ್ನೊಂದ್ ರೂಪಾಯಿ ಪಟ್ಟಿ ಕೊಡ್ತಾನಂತ ಇವ್ನ್ ಹಿರ್ದ ಬಿಲ್ಡಪ್, ಇವ್ ಬಿಲ್ಡಪ್ ಕೊಡೋದ್ ನೋಡ್ರಿ, ಇಪ್ಪತ್ತೈದ್ ಸಾವಿರ ರೂಪಾಯಿ ಪಟ್ಟಿ ಕೊಡ್ತಾನ ಮಾಡಿನ್ಯಾ.
ಒಂಬತ್ತು ದಿನ ಮತ್ತೆ ಅಡಿಗೆ ಮಾಡ್ಬೇಕು.
ಬಾ.
ಇವ್ರು ಇವ್ರದಾವಳ ನಾಯಿ ಬಡ್ದಂಗ್ ಬಡದ್ರಲ್ಲ ಮಾರಾಯ, ಮೈಕೈ ಎಲ್ಲಾನು ಆತ. ಇವ್ರು ಬಿಡುದು ಇವ್ರನ್ನ. ಇವ್ರು ಊರಾಗ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಇವ್ರನ್ನ ಇವ್ರನ್ನ ಕಮ್ಮಿ ಅನ್ಸಕ್ ಹಚ್ತಾನೆ ಇವ್ರನ್ನ, ಬಿಡುದಿಲ್ಲ ಇವ್ರನ್ನ. ನನ್ನ ಬಡದಾರಲ್ಲ.
ಇಷ್ಟ ನಡ್ದತ್ ನೋಡ್ರಿ ಕತಿ.
ಇತ್ತರಪ್ಪ
ಏನ್ ಸಾಹೇಬ್ರ?
ಪಟ್ಟಿ ಏನೋ ಚಲೋನ ಕೊಟ್ಟಿ ಮತ್ತ.
ಸಾಹೇಬ್ರ, ನಮ್ ಭಕ್ತಿ ಇದ್ದಾಗ ಕೊಡ್ತೇವ್ರಿ
ನಡಿ ಮನಿ ನಡಿ,
ಸಾಹೇಬ್ರ. ಅವ್ರ ಬಿಡ,
ಹೋಗುವ, ಮಾತಾಡ್ಬೇಡ ಹೋಗುವ.
ಅವ್ರನ್ನ ಬಿಡಾಕ್ ಕರ್ಕೊಂಬಂದ್ ಏನೋ.
ನೀ ಏನ ಹೊಕ್ಕಿ ಹೊಣ್ಣ ಮತ್ತೆ ನಿನ್ನ ಸ್ಟೇಷನ್ ಹೋಗಿ ಮತ್ತ ಅವ್ರ ಕೈಲಿ ಅಟ್ಟ ಬರ್ದಾರ ಮತ್ತ ನನ್ನ ಕೈ ಸಿಕ್ಕಂದ್ರ ಇಲ್ಲಿ ನೋಡ ಮತ್ ಬ್ಯಾರೆ ಹೊರಕತ್ ಹೋಗ್.
ಏನ್ರಿ ಊರ್ ಹಿರಿಯ ಅಂತೇಳಿ ಪಟ್ಟಿ ಕೇಳಾಕ್ ಹೋದ್ರಿ, ಯಾ ಒಣ ಬಿಲ್ಡಪ್ ಕೊಟ್ರಿ. ಪೈಲ ಹನ್ನೊಂದ್ ರೂಪಾಯಿ ಪಟ್ಟಿ ಕೊಡಾಕ್ ಬಂದ್ರಿ.
ಅಲ್ಲಿ ಹೋಗಿ ಮತ್ತ ಅವ್ನ ಯಾಕೆ ಬಡ್ದಿರಿ ನೀವ?
ಈ ಸಿಟ್ಟು ಬರುಲ್ರಿ ಹಂಗ್ ಮಾಡ್ರಿ, ಯಾರಿಗಾರು ಸಿಟ್ಟು ಬರುಲ್ರಿ.
ಸಿಟ್ಟು ಬರ್ತದ ಅಂತೇಳಿ ಹಂಗೆಲ್ಲ ಬಡ್ದಾಡ್ಬಾರ್ದು, ಹಂಗೆಲ್ಲ ಕಾನೂನು ಕೈಗೆ ತಗೋಬಾರ್ದು ನೀವು.
ತಪ್ಪಡ್ರಿ ಏನ್ ನಮಗೂ ಇದು ಅದಕ್ಕೆ
ಮತ್ತ ಪಟ್ಟಿ ಅವ್ರು ಎಟ್ ಕೊಡ್ತಾರ ಅಟ್ಟಿ ಸಿಗೋಬೇಕಪ್ಪ. ಅವ್ನು ಎಟ್ ಹೇಳ್ತಾರ ಅಟ್ ಕೇಳಿ ಸುಮ್ಮ ಮನಿ ಬರ್ಬೇಕು ನೀವು. ಇನ್ನೊಂದ್ ಇಂಥವೆಲ್ಲ ಮಾಡಕ್ ಹೋಗ್ಬಾರ್ರೆ. ಆ ಈಗ ನೀನು ಕೋಲಾಟ ಅಡಿಬೇಡಾಕಿರುವ ಇವ್ರ ಜೋಡಿ ಬೇಡ ಐತೆ,
ತೋರ್ ಸಾಬ್ರ ಇನ್ನೇನ
ಹ್ಞೂ ಸರ್.
ಹೋಗ ಬಾಂಡೆ ಮುಕ್ಕಳಿ ತೊಳೆ.
ಸರ.
ಸಾಹೇಬ್ರ,
ಯಾಕ?
ಹೊಸದಾಗಿ ನಮ್ ಊರಾಗ ಆಟ ದಸರಾ ಕೋಲಾಟ ಮಾಡತ್ತವಲ್ರಿ.
ಹಾ ಹಾ
ಆ ನೀವಾಟ ಪಟ್ಟಿ ಕೊಟ್ಟಿದ್ರ ಚಲೋ ಆಕೇತ್ರಿ.
ಈ ಪಟ್ಟಿ ನಾನು ಕೊಡ್ಬೇಕು.
ನೋಡ್ರಿ ಸಾಹೇಬ್ರ ಮತ್ತ.
ಒಂದ್ ಹನ್ನೊಂದು ರೂಪಾಯಿ ಬರ್ಕೋರಿ.